ಶ್ರೀನಿಧಿ ಎಂಟರ್ಪ್ರೈಸಸ್ ಬ್ರ್ಯಾಂಡೆಡ್ ಟೈರ್ಗಳ ಅಧಿಕೃತ ಮಾರಾಟಗಾರರು. Tumakuru ಜಿಲ್ಲೆಯ ನಿಮ್ಮ ಶಿರಾ ತಾಲೂಕಿನ ಏಕೈಕ ಬ್ರ್ಯಾಂಡ್ ಶಾಪ್. ನಮ್ಮಲ್ಲಿ ಎಲ್ಲ ವಿಧವಾದ ಟೈರ್ಗಳ ಮಾರಾಟ ಮತ್ತು ಸರ್ವಿಸ್ ಲಭ್ಯವಿದ್ದು, ಕೈಗೆಟುಕುವ ದರದಲ್ಲಿ ದೊರೆಯುತ್ತವೆ. ನಮ್ಮಲ್ಲಿ ಕಾರ್, ಲಾರಿ, ಟ್ರಕ್, ಜೆಸಿಬಿ, ಟ್ರ್ಯಾಕ್ಟರ್ಗಳಿಗೆ ಗುಣಮಟ್ಟದ JK tyre, Bridgestone, Goodyear, Michelin ಟೈರ್ಗಳು ರಿಯಾಯಿತಿ ದರದಲ್ಲಿ ದೊರೆಯಲಿದೆ. ನಮ್ಮಲ್ಲಿ ದೊರೆಯುವ ಸೌಲಭ್ಯಗಳು ಇಂತಿವೆ: Wheel alignment, wheel balancing, tyre fitting, nitrogen inflation. ಇಂದೇ ಸಂಪರ್ಕಿಸಿ ಶ್ರೀನಿಧಿ ಎಂಟರ್ಪ್ರೈಸಸ್, APMC ಮಾರುಕಟ್ಟೆ ಮುಂಭಾಗ, NH 48 ರಸ್ತೆ, ಹಿರಿಯೂರು ರಸ್ತೆ, ಶಿರಾ. ಮಾಲೀಕರು ನಂದಕುಮಾರ್. ದೂರವಾಣಿ ಸಂಖ್ಯೆ 8884014709.
ನಮಸ್ತೆ. Tumakuru ಇನ ಏಕೈಕ ಬ್ರ್ಯಾಂಡ್ ಶಾಪ್ ಇದು JK tyres. ನಮ್ಮಲ್ಲಿ ಟೂ ವೀಲರ್ ಇಂದ ಹಿಡಿದು OTR, LCV ಆಗಲಿ, ಬಸ್ಸು ಎಲ್ಲ, ಟ್ರಕ್ಕು ಎಲ್ಲದೂ ಸಿಗುತ್ತೆ. OTR, JCB ಕೂಡ ಎಲ್ಲದು, ಟೂ ವೀಲರ್ ಇಂದ JCB ವರೆಗೂ ಟೈರ್, ಎಲ್ಲ ಟೈರ್ ಸಿಗುತ್ತೆ ನಮ್ಮಲ್ಲಿ. ಕಾರ್ ಆಗಲಿ, ಪ್ರತಿಯೊಂದು AT button, AT ಆಗಲಿ, ಹೈವೇ ಟೈರ್ ಆಗಲಿ, ಎಲ್ಲ ಪ್ರತಿಯೊಂದು ಟೈರ್ ಸಿಗುತ್ತೆ ನಮ್ಮಲ್ಲಿ. ಟ್ರ್ಯಾಕ್ಟರ್ಗೂ ಸಿಗುತ್ತೆ. Tractor front, tractor button, trailer, ಪ್ರತಿಯೊಂದು ಟೈರು ಸಿಗುತ್ತೆ ನಮ್ಮಲ್ಲಿ. JK tyre smooth ಬರೋದ್ರಿಂದ ಹಿಡಿದು ನಿಮಗೆ ಕ್ವಾಲಿಟಿ ಚೆನ್ನಾಗಿರುತ್ತೆ. ನಮ್ಮಲ್ಲಿ LCV, SCV ಎಲ್ಲ ನಂಬರ್ 1 ಎಲ್ಲ JKನೇ ಹಾಕೋದು. ಮತ್ತೆ ನಮ್ಮಲ್ಲಿ ಬ್ರಿಡ್ಜ್ಸ್ಟೋನ್ ಸಿಗುತ್ತೆ, ಮತ್ತೆ ಮಿಚಿಲಿನ್ ಸಿಗುತ್ತೆ, ಗುಡ್ ಇಯರ್ ಸಿಗುತ್ತೆ. ಮತ್ತೆ ನಮ್ಮಲ್ಲಿ ಸರ್ವಿಸಿಂಗ್ ಏನು ಅಂತಂದ್ರೆ ಟೈರ್ ಫಿಟ್ಟಿಂಗ್ ಫ್ರೀ ಮಾಡ್ಕೊಡ್ತೀವಿ. ಪ್ರತಿಯೊಂದು ಏನೇ ಟೈರ್ ತಗೊಂಡ್ರು ಇಲ್ಲಿ ನಾವು ಟೈರ್ ಫಿಟ್ಟಿಂಗ್ ಫ್ರೀ ಮಾಡ್ಕೊಡ್ತೀವಿ. ಅಲೈನ್ಮೆಂಟ್, ಬ್ಯಾಲೆನ್ಸಿಂಗು, ಟೈರ್ ಫಿಟ್ಟಿಂಗು ಪ್ರತಿಯೊಂದು ಪರ್ಫೆಕ್ಟ್ ಅಲೈನ್ಮೆಂಟ್ ಇದಿದೆ, ನೀಟಾಗಿ ಮಾಡ್ಕೊಡ್ತೀವಿ ಸರ್.
ಸರ್, ಯಾವ್ಯಾವ ತರ ಕಂಪ್ನಿ ಟೈರ್ಸ್ ಬರುತ್ತೆ? ಡಿಫ್ರೆನ್ಸ್ ಏನು ಬರುತ್ತೆ ಸರ್?
ಸರ್, ಬೇರೆ ಟೈರಿಗೆ ಕಂಪೇರ್ ಮಾಡಿದ್ರೆ ನಮ್ಮ ಟೈರ್ ಸ್ಮೂತ್ ಬರುತ್ತೆ ಸರ್.
ಅಡ್ವಾಂಟೇಜ್ ಏನು?
ಅಡ್ವಾಂಟೇಜ್, ಟೈರ್ ಸ್ಮೂತ್ ಬಂದ್ರೆ ನಿಮಗೆ ಡ್ರೈವಿಂಗ್ ಕಂಫರ್ಟ್ ಚೆನ್ನಾಗಿರುತ್ತೆ, ಕುಷನ್ ಚೆನ್ನಾಗಿರುತ್ತೆ, ಮತ್ತೆ ಸಸ್ಪೆನ್ಷನ್ ಹೋಗೋದಿಲ್ಲ. ಕಾರ್ ಸಸ್ಪೆನ್ಷನ್ ಹೋಗೋದು ಆ ಟೈರ್ ಇಂದ. ಮತ್ತೆ ನಿಮ್ಗೆ ಕ್ರಾಕ್ಸ್ ಬರುತ್ತೆ, ಮತ್ತೆ ಏರ್ ಬರುತ್ತೆ, ಏರ್ ಬಬಲ್ ಬರೋದು, ಮತ್ತೆ ವೈಬ್ಲಿಂಗ್ ಬರೋದು, ಪ್ರತಿಯೊಂದು ಕಂಟ್ರೋಲ್ ಆಗುತ್ತೆ ನಮ್ ಟೈರ್ ಹಾಕಿದ್ರೆ.
ಪ್ರತಿಯೊಂದು ಕಾರ್ ಮಾಡಲ್ಸ್ ಕೂಡ ನಿಮ್ಮ ಹತ್ರ ಟೈರ್ಸ್ ಅವೈಲೇಬಲ್?
ಪ್ರತಿಯೊಂದು ಟೈರ್ ಸಿಗುತ್ತೆ ಸರ್ ನಿಮಗೆ. ಎಲ್ಲ ಸ್ಟಾಕ್, ಯಾವುದೇ ನೀವು ಟೈರ್ ಬೇಕಂದ್ರೂ ಎಲ್ಲ ಸ್ಟಾಕ್ ಅವೈಲೇಬಲ್ ಇರುತ್ತೆ ನಿಮಗೆ. ಸಿರಾದಲ್ಲಿ ಯಾವ ಸೈಜ್ ಬೇಕು ಅಂದ್ರೆ, ನಿಮ್ಗೆ BMW tyre ಬೇಕು ಅಂದ್ರೂ ನಮ್ಮಲ್ಲಿ ರೆಡಿ ಇರುತ್ತೆ ಸ್ಟಾಕ್.
ಅಂದ್ರೆ ಕಸ್ಟಮರ್ ಇವಾಗ ಏನಕ್ಕೋಸ್ಕರ JK tyres ಕೊಡ್ಬೇಕು?
ಸರ್, ಬೇರೆ ಕಂಪ್ನಿ ಕಂಪೇರ್ ಮಾಡಿದ್ರೆ ನಮ್ದು ಅನ್ಕಂಡೀಷನಲ್ ವಾರಂಟಿ ಇರುತ್ತೆ. ನೀವು ಕಲ್ಲು ಹೊಡೆದ್ರು, ಕೊಯ್ಕೊಂಡ್ರು, ಬರಸ್ಟ್ ಆದ್ರು, ನೀವು ಏನೇ ಆದ್ರೂ ವ್ಯಾರಂಟಿ ಕೊಡ್ತೀವಿ ಸರ್ ನಾವು. ಬಿಲ್ಲು ಗಿಲ್ಲು ನೀವು OE fitment JK ಬರ್ಲಿ, ನೀವು ಕಂಪ್ನಿಯಿಂದ JK ಬಂದಿರ್ಲಿ, ನಾವು ಸರ್ವಿಸ್ ಕೊಡ್ತೀವಿ. ನೀವು ಬ್ರ್ಯಾಂಡ್ ಶಾಪ್ ಆಗಿರೋದ್ರಿಂದ ಕಂಪ್ನಿನೇ ಆಥರೈಸ್ಡ್ ಆಗಿ ಬ್ರ್ಯಾಂಡ್ ಶಾಪ್ ಇದು. Tumakuru ಲ್ಲೇ ಒಂದೇ ಇರುತ್ತೆ ಸರ್ ಬ್ರ್ಯಾಂಡ್ ಶಾಪ್ ಇದು.
ಸರ್, ಈಗ ಎಲ್ಲಾ ಕಡೆ ಕೂಡ ಇರ್ತಕ್ಕಂಥದ್ದು ಶೋರೂಮ್ಸ್, ಟೈರ್ ಶೋರೂಮ್ಸ್ ಇರುತ್ತೆ.
ಹೌದು.
ಬಟ್ ಬೇರೆ ಟೈರ್ ಶೋರೂಮ್ಸ್ಗೂ ನಿಮ್ಮ ಟೈರ್ ಶೋರೂಮ್ಸ್ಗೂ ಯಾವ ತರ ಫೆಸಿಲಿಟೀಸ್ ಕೊಡ್ತಾ ಇದ್ದೀರಾ? ಕಸ್ಟಮರ್ಸ್ ಏನಕ್ಕೆ ಬರ್ಬೇಕು?
ಸರ್, ನಿಮಗೆ ಕಸ್ಟಮರ್ ನೀವು ಕಾರ್ ತಗೊಂಬಂದ್ರೆ ನಾವು ಟೈರ್ ಫಿಟ್ಟಿಂಗ್ ಇರ್ಲಿ ಪ್ರತಿಯೊಂದು ಸರ್. ನೀವು ಹಿಂಗೆ ಒಂದು ಪಂಚರ್ ಆದ್ರೂ ಸಮೇತ ನಾವು ಪಂಚರ್ ಒಂದು ಸರ್ವಿಸ್ ಕೊಡ್ತೀವಿ. ಬೇರೆ ಕಡೆ ಎಲ್ಲೂ ಹೋಗೋ ಅವಶ್ಯಕತೆ ಇರಲ್ಲ. ಬೇರೆ ಕಡೆ ಏನಾದ್ರು ಏನೋ ಮಾಡಕ್ ಹೋಗಿ ಏನೋ ಮಾಡ್ತಾರೆ, ಆ ತರ ರಿಸಲ್ಟ್ ಇರೋದಿಲ್ಲ. ನಿಮಗೆ ಪರ್ಫೆಕ್ಟ್ ಆಗಿ ಮಾಡೋದಿಲ್ಲ. ಆ ತರ ಎಲ್ಲ ನೀವು ಡಿಫ್ರೆನ್ಸ್ ಬಂದು ನೀವು ಅದಕ್ಕೋಸ್ಕರ ನೀವು ಇದಾಗ್ತಾರೆ. ಅದಕ್ಕೆ ನಾವು ಪ್ರತಿಯೊಂದು ಸರ್ವಿಸ್ ಕೊಡ್ತೀವಿ. ಒಂದು ಬಂದ್ರೆ, ನೀವು ಗಾಡಿ ತಗೊಂಬಂದ್ರೆ ಟೈರ್ ಫಿಟ್ಟಿಂಗ್ ಆಗ್ಲಿ, ಅಲೈನ್ಮೆಂಟ್, ಬ್ಯಾಲೆನ್ಸಿಂಗ್, ಟೈರ್ ಫಿಟ್ಟಿಂಗ್ ಪ್ರತಿಯೊಂದು ನಾವು ಇಲ್ಲೇ ಮಾಡ್ಕೊಡ್ತೀವಿ ಸರ್.
ಸರ್, ಈಗ ಫಸ್ಟ್ ಟೈಮ್ ಬರ್ತಾರೆ, ಪರ್ಚೇಸ್ ಮಾಡ್ತಾರೆ, ನಾಲ್ಕು ವೀಲ್ಸ್ ಅಥವಾ ನಾಲ್ಕು ಟೈರ್ಸ್ ಕೂಡ ಪರ್ಚೇಸ್ ಮಾಡ್ತಾರೆ.
ಹೌದು. ಹೌದು.
ಅವ್ರಿಗೆ ಏನು ಆಫರ್ ಇರುತ್ತೆ ಅಂತ?
ಸರ್, ಅದರಲ್ಲಿ ಬೆಸ್ಟ್ ಪ್ರೈಸ್ ಸರ್, ಆನ್ಲೈನ್ಗಿನ್ನ ಕಮ್ಮಿ ಕೊಡ್ತೀವಿ. ಮತ್ತೆ ಬ್ರ್ಯಾಂಡ್ ಶಾಪ್ ಆಗಿರೋದ್ರಿಂದ ಕಂಪ್ನಿನೇ ಬೆಸ್ಟ್ ಸಜೆಸ್ಟೆಡ್ ರೇಟ್ ಫಿಕ್ಸ್ ಮಾಡಿರುತ್ತೆ. ವಿತ್ GST bill ಕೊಡ್ತೀವಿ. ಮತ್ತೆ ಆ ಟೈರ್ ಫಿಟ್ಟಿಂಗ್ ಫ್ರೀ ಮಾಡ್ಕೊಡ್ತೀವಿ. ನೈಟ್ರೋಜನ್ ಇನ್ಫ್ಲೇಟಿಂಗ್ ಬೇಕಾದ್ರೆ ಮಾಡ್ಕೊಡ್ತೀವಿ. ಆ ತರ ಎಲ್ಲ ಸರ್ವಿಸ್ ಮಾಡ್ಕೊಡ್ತೀನಿ ಸರ್.
ಸರ್, ಒಟ್ಟಾರೆ ಏನಾದ್ರು EMI options ಏನಾದ್ರು ಸಿಗುತ್ತಾ ಅಥವಾ?
Sir, EMI option Bajaj EMI ಇದೆ. ಮತ್ತೆ ಕ್ರೆಡಿಟ್ ಕಾರ್ಡ್ EMI ಮಾಡ್ಕೊಡ್ತೀವಿ ಸರ್. ಕ್ರೆಡಿಟ್ ಕಾರ್ಡ್ ನಿಮ್ದು ಇದ್ರೆ EMIಗೆ ವಿತ್ ಕಮ್ಮಿ ಬೆಲೆಯಲ್ಲಿ, ಕಮ್ಮಿ ಇಂಟ್ರೆಸ್ಟ್ ಅಲ್ಲಿ ಮಾಡ್ಕೊಡ್ತೀವಿ ಸರ್.
ಒಂದು ನಿಮಿಷ.
ಕಮ್ಮಿ ಇಂಟ್ರೆಸ್ಟ್ ವಿತ್ ಜಸ್ಟ್ ನೀವು ಕಂಪೇರ್ ಮಾಡಿದ್ರೆ ಬೇರೆ ಆನ್ಲೈನ್ಗಿನ್ನ ನಾವು ಕಮ್ಮಿ ಮಾಡ್ಕೊಡ್ತೀವಿ ಸರ್.
ಸರ್, ಈಗ ಆಕ್ಚುಲಿ ಕಸ್ಟಮರ್ಸ್ ಬರ್ತಾರಲ್ಲ, ಅವ್ರು ಟೈರ್ಸ್ ನೋಡ್ಬೇಕಾದ್ರೆ ಅವರು ಕಾನ್ಸೆಪ್ಟ್ ಇದ್ದಂಗೆ ದಪ್ಪ ಟೈರ್ಸ್ ಬಟನ್ಸ್ ನೋಡ್ತಾರ, ಯಾವ ತರ ಸರ್ ಅವ್ರು ಯಾವ ತರ ಇದು ಮಾಡ್ತಾರೆ? ನಿಮ್ಗೆ ಅನುಕೂಲ ಇದ್ದಂಗೆ, ನಿಮ್ಗೆ ಅನುಭವ ಇದ್ದಂಗೆ.
ಹೌದೌದು, ಆ ತರ ಯಾವ ಪ್ರಿಫರ್ ಮಾಡ್ತಾರೆ ಅಂದ್ರೆ AT button ಅಂತ ಬರುತ್ತೆ ನಮ್ಮಲ್ಲಿ, ಆಲ್ ರೌಂಡ್ ಟೆರೇನ್ ಅಂತ ಹೇಳ್ಬಿಟ್ಟು. ಆಲ್ ಟೆರೇನ್ ಏನಕ್ಕೆ ಉಪಯೋಗಿಸ್ತಾರೆ ಅಂದ್ರೆ ಸ್ವಲ್ಪ ರಫ್ ರೋಡ್ ಅಲ್ಲಿ ಸ್ವಲ್ಪ ಬುಲೆರೋ, ನೀವು ತಾರು ಅದಕ್ಕೆಲ್ಲ ಹೋಗ್ತೀನಿ AT buttons ಹೋಗ್ತಾರೆ. ಇನ್ನೆಲ್ಲ ನಾರ್ಮಲ್ ಪ್ಯಾಸೆಂಜರ್ ಏನಿರುತ್ತೆ ಅದಕ್ಕೆಲ್ಲ ಮೈಲೇಜ್ ಬರೋದಿಲ್ಲ. ಅವ್ರು ಸ್ವಲ್ಪ ಎಲ್ಲ ನಾವು ಏನಕ್ಕೆ ನೀವು ಯಾವ ತರ ಉಪಯೋಗಿಸ್ತೀರೋ ಅದ್ರ ಮೇಲೆ ನಾವು ನೋಡ್ಬಿಟ್ಟು ನೀವು ಕಸ್ಟಮರ್ ಏನಕ್ಕೆ ಬೇಕು, ಯಾವ್ದಕ್ಕೆ ಉಪಯೋಗಿಸ್ತೀರೋ ಅದನ್ನ ನೋಡ್ಕೊಂಡು ನಾವು ಮಾಡಿಸ್ಕೊಡ್ತೀವಿ ಸರ್.
ಅಂದ್ರೆ ಕಸ್ಟಮರ್ಸ್ಗೆ ಯಾವ ತರ ನೀಡ್ ಆ ತರ ನಿಮ್ಮ ಹತ್ರ ಸ್ಟಾಕ್ಸ್ ಅವೈಲಬಿಲಿಟಿ ಇದೆ ಸರ್.
ಯಾವ ತರ ಬೇಕೋ. ಹೌದು ಸರ್, ಹೌದು.
ಇದು ಬಿಟ್ರೆ ಬೈಕ್ಸ್ ಆ ಥರ ಏನಾದ್ರು ಇದೆ ಸರ್ ಟೈರ್ಸ್?
ಸರ್, ಬೈಕ್ಸ್ ಇದೆ ಸರ್. ಬೈಕ್ಸ್ ಇದೆ ಇರ್ಲಿ, ಸ್ಕೂಟಿ ಯಾವ್ದಾದ್ರು ಬೇಕು ಎಲ್ಲ ಸ್ಟಾಕ್ ಇರುತ್ತೆ ಸರ್. ನೀವು ಚಾರ್ಜಿಂಗ್ ವೆಹಿಕಲ್ಸ್, ಇವಾಗ ಜಾಸ್ತಿ ಚಾರ್ಜಿಂಗ್ ವೆಹಿಕಲ್ಸ್ ಬರ್ತದೆ. ಚಾರ್ಜಿಂಗ್ ವೆಹಿಕಲ್ಸ್ಗೂ ಕೂಡ ಟೈರ್ ನಾವು ಸ್ಟಾಕ್ ಇಟ್ಟೇ ಇರ್ತೀವಿ.
ಇದು ಸರ್, ಬೈಕ್ಸ್ ಮತ್ತೆ ಸಂಬಂಧಪಟ್ಟಂಗೆ ಡಿಫ್ರೆಂಟ್ ಆಗಿ ಟೈರ್ಸ್ ಬಟನ್ಸ್ ಆ ಥರ ಕೇಳ್ತಾ ಇದ್ದಾರೆ.
ಪ್ರತಿಯೊಂದು. ಹೌದು ಸರ್, ಬೈಕ್ ಅಲ್ಲಿ ತುಂಬಾ ವೆರೈಟಿ ಇದೆ.
ಅದರ ಏನಾದ್ರು?
ತುಂಬಾ ವೆರೈಟಿ ಕೂಡ ಸ್ಟಾಕ್ ಅವೈಲಬಿಲಿಟಿ ಇದೆ. ನೀವು ಯಾವುದೇ ನೀವು ಟೈರ್ ಇಂಥದ್ದು ಬೇಕು ಅಂತಂದ್ರೆ ನೀವು ವಿತ್ ಇನ್ ಒನ್ ಡೇ ಅಲ್ಲಿ ನಾನು ಅರೇಂಜ್ ಮಾಡ್ತೀನಿ.
ಸರ್, ಈಗ JK ಟೈರ್ಸ್ಗೆ ಗ್ರಾಹಕರು ಬರ್ಬೇಕಂದ್ರೆ ಯಾವ ರೀತಿ ಬರಬೇಕು, ಯಾವ ರೂಟಲ್ಲಿ ಬರಬೇಕು, ಅಡ್ರೆಸ್?
ಹೌದು. ಸರ್, ಸಿರಾದಲ್ಲಿ APMC opposite, ಹಿರಿಯೂರು ರೋಡ್ ಅಲ್ಲಿ APMC opposite just ನಮ್ದೇ ಶಾಪ್ ಸರ್, ಬ್ರ್ಯಾಂಡ್ ಶಾಪ್ ಇರೋದು. ಸಿರಾದಲ್ಲಿ ಒಂದೇ ಬ್ರ್ಯಾಂಡ್ ಶಾಪ್ ಇರೋದು, JK ಒಂದೇ ಶಾಪ್ ಸರ್ ಇರೋದು. JK brand shop ಅದು ಕಂಪ್ನಿನೇ ಆಪರೇಟೆಡ್ ಮಾಡ್ತದೆ.
ಸರ್, ಒಟ್ಟಾರೆ ಈ JK tyre ಶೋರೂಮ್ಗೆ ಗ್ರಾಹಕರು ಯಾಕೆ ಬರಬೇಕು, ಯಾಕೋಸ್ಕರ JK tyre prefer ಮಾಡಬೇಕು?
ಸರ್, ಓವರ್ ಆಲ್ ಬೇರೆ ಕಂಪ್ನಿ ಎಲ್ಲ ಮಾರ್ಕೆಟ್ ಅಲ್ಲಿ ಬೇರೆ ಬೇರೆ ಕಂಪ್ನಿಗಳು ಇದಾವೆ.
ನಮ್ JK tyre speciality ಏನು ಅಂತಂದ್ರೆ ಅನ್ಕಂಡೀಷನಲ್ ವಾರಂಟಿ ಕೊಡ್ತೀವಿ. ಕಲ್ಲು ಹೊಡಲಿ, ಕೊಯ್ಕೊಳ್ಳಿ, ನೀವು ಇವತ್ತೇ ತಗೊಂಡೋಗಿ ನಾಳೆನೇ ಕಲ್ಲು ಹೊಡೆದ್ರು ನಾವು ವ್ಯಾರಂಟಿ ಕೊಡ್ತೀವಿ ಸರ್. ವಿತೌಟ್ ಏನು ಅಲ್ಲೇ ಸ್ಪಾಟ್ ಅಲ್ಲೇ ಕೊಡ್ತೀವಿ. ವಿತ್ ಇನ್ 15 ಮಿನಿಟ್ಸ್ ಅಲ್ಲಿ ನಾವು ಕ್ಲೈಮ್ ಕೊಡ್ತೀವಿ. ಆಲ್ ಓವರ್ ಇಂಡಿಯಾ ನೀವು ಜಮ್ಮು ಕಾಶ್ಮೀರ್ಗೆ ಹೋದ್ರು ಅಲ್ಲೇ ಕ್ಲೈಮ್ ಆಗುತ್ತೆ ಸರ್. ನಾವು ವ್ಯಾರಂಟಿ ರಿಜಿಸ್ಟ್ರೇಷನ್ ಮಾಡಿದ್ರೆ ಏನ್ ನೀವೇನ್ ಬಿಲ್ ಇರಬೇಕು, ಬೇರೆಯವರು ಬಿಲ್ ಬೇಕು, ಅದು ಇದು ಅಂತ ಹೇಳ್ತಾರೆ. ನಾವು ಬಿಲ್ಲು ಗಿಲ್ಲು ಏನು ಕೇಳೋದಿಲ್ಲ sir. Only tyre bill tyre ತಗೊಂಬಂದ್ರೆ ಅವಾಗ ವಿತ್ ಇನ್ 15 ಮಿನಿಟ್ಸ್ ಅಲ್ಲಿ ಏನೇ ಆದ್ರೂ ವ್ಯಾರಂಟಿ ಕೊಡ್ತೀವಿ. ಅವಾಗಲೇ ಸ್ಪಾಟ್ ಅಲ್ಲೇ ಟೈರ್ ಕೊಡ್ತೀವಿ ಸರ್.
ಸರ್, ಕಸ್ಟಮರ್ಸ್ಗೆ ಒಂದು ಕನ್ಫ್ಯೂಷನ್ ಇರುತ್ತೆ.
ಹೌದು.
ಹೋದ ತಕ್ಷಣ ಟೈರ್ ಕೊಟ್ಬಿಡ್ತಾರೆ, ಮಾಡ್ಬಿಡ್ತಾರೆ, ಆಮೇಲೆ ಆಫ್ಟರ್ ಸೇಲ್ ಸರ್ವಿಸ್ ಇರೋದೇ ಇಲ್ಲ, ರೆಸ್ಪಾನ್ಸ್ ಮಾಡಲ್ಲ ಅಂತಾರೆ.
ಹೌದು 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 ಸರ್, ಇದು ಕೇಳೋದಾದ್ರೆ ನೀವು ಇಂಡಿಯಾದಲ್ಲಿ ಎಲ್ಲಾದ್ರೂ ಪರ್ಚೇಸ್ ಮಾಡಿ ಸರ್.
ಇದು ಕೇಳೋದಾರೆ ಸರ್?
ನಾನು ನನ್ನ ಹತ್ರನೇ ತಗೊಂಬೇಡಿ ಅಂತ ಹೇಳ್ತಾ ಇಲ್ಲ ನಾನು. ಎಲ್ಲಾದ್ರೂ ತಗೊಳ್ಳಿ, ನಾನ್ ಸರ್ವಿಸ್ ಕೊಡ್ತೀನಿ. ನಮ್ಮ ಹತ್ರ ತಗೊಂಡ್ರೆ ಬೇರೆ ಕಡೆಗೆ ಏನಾದ್ರು ಮಾಡಲ್ಲ ಅಂದ್ರೂ ನನ್ನ ನಂಬರಿಗೆ ಕಾಲ್ ಮಾಡಿ ಸರ್, ನಾನು ಮಾಡಿಸ್ತೀನಿ ಸರ್. ಬೇರೆ ಸ್ಟೇಟ್ಗೆ ಹೋದ್ರು ಸಮೇತ ನಾನು ಮಾಡ್ಕೊಡ್ತೀನಿ ಸರ್. ನಾವು ವ್ಯಾರಂಟಿ ಸರ್ಟಿಫಿಕೇಟ್ ಬರುತ್ತೆ, ನಿಮ್ mail ಕೂಡ ಬರುತ್ತೆ, ಮೊಬೈಲ್ ಅಲ್ಲಿ ಬರುತ್ತೆ. ನೀವು ವಿತ್ ಇನ್ 15 ಮಿನಿಟ್ಸ್ ಕ್ಲೈಮ್ ಮಾಡ್ಕೊಬೋದು ಸರ್. ನಾನು ಕೂಡ ಬೇರೆ ಕಡೆ ಬೇರೆ ಪರ್ಚೇಸ್ ಮಾಡಿರೋದು ನಾನು ಕ್ಲೈಮ್ ಮಾಡ್ಕೊಟ್ಟಿದ್ದೀನಿ ಸರ್. ಟೂ ವೀಲರ್ ಆಗಲಿ 6 ಇಯರ್ಸ್ ವ್ಯಾರಂಟಿ ಇರುತ್ತೆ ಸರ್, ಅನ್ಕಂಡೀಷನಲ್. ಅದು ಅನ್ಕಂಡೀಷನಲ್. ಬೇರೆ ಯಾವ ಕಂಪ್ನಿನೂ ಅನ್ಕಂಡೀಷನಲ್ ಇಲ್ಲ. ಬೇರೆ
ಎಲ್ಲ ಇವು ಲಾರಿ ಟೈರ್ಸ್ ಆಗಿರ್ಬೋದು, ಕಾರ್ ಟೈರ್ಸ್ ಅವರು ವ್ಯಾರಂಟಿ ಗ್ಯಾರಂಟಿ ಯಾವ ಥರ ಇರುತ್ತೆ ಸರ್? ವರ್ಷ ಎಷ್ಟು ವರ್ಷ ಇರುತ್ತೆ ಅಂತ?
ಸರ್, 2 ಇಯರ್ಸ್ ಅನ್ಕಂಡೀಷನಲ್ ಇರುತ್ತೆ, 5 ಇಯರ್ಸ್ ಸ್ಟ್ಯಾಂಡರ್ಡ್ ವ್ಯಾರಂಟಿ ಇರುತ್ತೆ. PC ನೀವು ಟೂ ವೀಲರ್ಗೂ ತಗೊಂಡ್ರೆ 3 ಇಯರ್ಸ್ ಅನ್ಕಂಡೀಷನಲ್ ವ್ಯಾರಂಟಿ ಇರುತ್ತೆ, 6 ಇಯರ್ಸ್ ಸ್ಟ್ಯಾಂಡರ್ಡ್ ವ್ಯಾರಂಟಿ ಇರುತ್ತೆ ಸರ್.
ಸರ್, ಒಟ್ಟಾರೆ ಶಿರಾ ತಾಲೂಕಿನ ಜನತೆಗೆ, ಗ್ರಾಹಕರಿಗೆ ನಿಮ್ಮ JK tyres ಏನು ಹೇಳ್ತೀರಿ ಸರ್?
ಸರ್, ಬನ್ನಿ, ಕ್ವಾಲಿಟಿ ಟೈರ್ಸ್ ತಗೊಳ್ಳಿ. ಟೈರ್ ಅಲ್ಲಿ ಏನು ಅಂತಂದ್ರೆ ನೀವು ಕೊಟ್ಟಿರೋ ಬೆಲೆಗೆ ಸಂಪೂರ್ಣ ನೀವು ಉಪಯೋಗಿಸಿದ್ರೆ ಅದಕ್ಕೊಂದು ವ್ಯಾಲ್ಯೂ ಇರುತ್ತೆ ಸರ್. ಅರ್ಧಕ್ಕೆ ಏರ್ ಬರೋದು, ಏನಾದ್ರು ತೊಂದರೆ ಆದ್ರೆ ನೀವು ಕೊಟ್ಟಿರೋ ಬೆಲೆಗೆ ನೀವು ಫುಲ್ಫಿಲ್ ಆಗೋದಿಲ್ಲ. ಫುಲ್ 100% ಉಪಯೋಗಿಸಿದ್ರೆ ನಿಮಗೆ ಉಪಯೋಗ ಆಗುತ್ತೆ ಸರ್. ಬೇರೆ ಟೈರ್ ಕಂಪೇರ್ ಮಾಡಿ ನೀವು ಉಪಯೋಗಿಸಿರ್ತಾರೆ, ಬೇರೆ ಬೇರೆ ಹಲವು ಇದಾವೆ, ಅದನ್ನ ಉಪಯೋಗಿಸಿರ್ತೀರ. ಇದನ್ನೊಂದ್ಸತಿ ಉಪಯೋಗಿಸಿ, ನಿಮಗೆ ಟೈರ್ ಲೈಫ್ ಬರುತ್ತೆ, ನಿಮ್ಗೆ ಕುಷನಿಂಗ್ ಇರ್ತತೆ, ನಿಮ್ಗೆ ಸ್ಮೂತ್ ಅನ್ಸುತ್ತೆ, ನಿಮ್ಗೆ ಗೊತ್ತಾಗುತ್ತೆ ಸರ್. ನೀವು ಒಂದ್ಸತಿ ಉಪಯೋಗಿಸಿದ್ರೆ ನೀವು ಆಲ್ರೆಡಿ ಬಹಳ ಜನ ಬೇರೆ ಕಂಪ್ನಿ ಉಪಯೋಗಿಸಿ ಬಂದಿದ್ದಾರೆ, ಉದಾಹರಣೆ ಇದೆ.
ಎಷ್ಟೋ ಜನ ಬಂದಿದ್ದಾರೆ, ಕಸ್ಟಮರ್ ಹತ್ರ ಬಂದಿದ್ದಾರೆ ನೀವು?
ಅರ್ಧಕ್ಕೆ 100% ಬಂದಿದ್ದಾರೆ ಸರ್. ಬೇರೆ ಅರ್ಧಕ್ಕೆ ಏರ್ ಬಂತು, ಇದು ಮೈಲೇಜ್ ಬರ್ಲಿಲ್ಲ ಅಂತೆಲ್ಲ ಬೇಜಾನ್ ಜನ ಬಂದಿದ್ದಾರೆ. ನಮಗೆ OE fitment ನಿಮಗೆ 17 16 ಎಬೋ ಹೋಗ್ಲಿ, 16 ಎಬೋ ಯಾವ ಬೇರೆ ಕಂಪ್ನಿಗೆ ಹೋಗ್ತಾ ಇಲ್ಲ ಸರ್, ಎಲ್ಲ JKಗೆ ಬರ್ತಿದ್ದಾರೆ. 16 17 ಕ್ರೆಟಾ ಆಗ್ಲಿ, ನೀವು ಕ್ರಿಸ್ಟಾ ಆಗ್ಲಿ, ಬೇರೆ ಅಪ್ ಸೈಜಸ್ ಎಲ್ಲ ಬರ್ತಿದ್ದಾರೆ ಸರ್. ಎಲ್ಲ OE fitment, ಕಂಪ್ನಿಯಿಂದ ಫಿಟ್ಮೆಂಟ್ JK ಬರ್ತಿದೆ ಸರ್. ಇಲ್ಲಿ ನೋಡ್ಬೋದು, ಬ್ರಿಡ್ಜ್ಸ್ಟೋನ್ ಆಥರೈಸ್ಡ್ ಸಿರಾಗೆ ಆಥರೈಸೇಷನ್ ನಮ್ದೇ ಸರ್. ನಮ್ದು ಬ್ರಿಡ್ಜ್ಸ್ಟೋನ್ ಆಥರೈಸೇಷನ್ ನಮ್ದೇನೆ ಇರುತ್ತೆ. ಬ್ರಿಡ್ಜ್ಸ್ಟೋನ್ ಅಲ್ಲಿ ನೀವು ಜಪಾನ್ ಟೆಕ್ನಾಲಜಿಗೆ ಹೋಗ್ತೀರಾ, ಪ್ರೀಮಿಯಂ ಟೈರ್ ನೀವು ಆಡಿ ಬೆನ್ಸ್ ಯಾವ್ದಕ್ಕೆ ಹೋಗ್ತೀನಿ ಅಂತಂದ್ರು ಪ್ರೀಮಿಯಂ ಟೈರ್ ಬ್ರಿಡ್ಜ್ಸ್ಟೋನ್ಗೆ ಹೋಗ್ತೀನಿ ಅಂತಂದ್ರೆ ಬ್ರಿಡ್ಜ್ಸ್ಟೋನ್ ಕೂಡ ಅವೈಲೇಬಲ್ ಇದೆ ನಮ್ಮಲ್ಲಿ. ಸಿರಾದಲ್ಲಿ ಪ್ರಪ್ರಥಮವಾಗಿ ಬ್ರಿಡ್ಜ್ಸ್ಟೋನ್ ಬ್ರಾಂಡ್ ಶಾಪ್ ಅದು ನಮ್ದೇನೆ. ಯಾವುದೇ ಸೈಜ್ ಬೇಕಂದ್ರೂ ನಮ್ಮಲ್ಲಿ ಸ್ಟಾಕ್ ಇರುತ್ತೆ ಸರ್. ಬ್ರಿಡ್ಜ್ಸ್ಟೋನ್ ಸ್ಟಾಕ್ ಇರುತ್ತೆ. ನೀವು ಮಿಚಿಲಿನ್ ಬೇಕು ಅಂದ್ರೂ ಮಿಚಿಲಿನ್ ಇದೆ, ಗುಡಿಯರ್ ಬೇಕಂದ್ರೆ ಗುಡಿಯರ್ ಇದೆ. ಪ್ರತಿಯೊಂದು ಯಾವುದೇ ಟೈರ್ ಬೇಕಂದ್ರೂ ನೀವು ಸ್ಪೋರ್ಟ್ಸ್ ಹೋಗ್ತೀನಿ ಅಂತ ರೈಸ್ ಅಂತ ಇದೆ, ರೈಸ್ ಕೂಡ ನಮ್ಮಲ್ಲಿ ಸಿಗುತ್ತೆ, TVS ಸಿಗುತ್ತೆ, ಪ್ರತಿಯೊಂದು ಟೈರ್ ಸಿಗುತ್ತೆ. ಆಥರೈಸ್ಡ್ ಡೀಲರ್ಶಿಪ್ ಅಂದ್ರೆ ನಮ್ಮಲ್ಲಿ JKನೂ ಇದೆ, ಬ್ರಿಡ್ಜ್ಸ್ಟೋನ್ ಇದೆ ಸರ್.
ಸರ್, ಈಗ ಎಸ್ಪೆಷಲಿ JCB ಬರುತ್ತಲ್ಲ, ಅವ್ರು ಯಾರು ಪ್ರಿಫರ್ ಮಾಡ್ತಾರೆ ಸರ್?
ಹೌದು ಸರ್. ಸರ್, JKಗೆ ಹೋಗ್ತಾರೆ ಸರ್, JKಗೆ ಹೋಗ್ತಾರೆ ಸರ್.
JK. ಈಗ ಆಲ್ಮೋಸ್ಟ್ ಗುಟ್ಟಿ ಸೇಲ್ಸ್
ಗುಡಿಯರ ಸರ್?
ಗುಡಿಯರ್ ಆಗ್ತಾ ಇದ್ದಾರೆ. ಯಾವ ತರ?
ಗುಡಿಯರು ಸ್ವಲ್ಪ ಟ್ರಾಕ್ಟರ್ಗೆ ಹೋಗ್ತಾರೆ ಸರ್. ಗುಡಿಯರ್ ಕೂಡ ಬೇಕಾದ್ರೆ ನಿಮ್ಮಲ್ಲಿ ಟ್ರಾಕ್ಟರ್ ಒಬ್ಬೊಬ್ರು ಕಸ್ಟಮರ್ ನನಗೆ ಗುಡಿಯರೇ ಬೇಕು ಅಂತಾರೆ. ಗುಡಿಯರ್ ಕೂಡ ನಮ್ಮ ಡೀಲರ್ಶಿಪ್ ಇದೆ ಸರ್. ಗುಡಿಯರ್ ಕೂಡ ನಾನು ತರಿಸ್ಕೊಡ್ತೀನಿ.
ಟಾಪ್ ಯಾವ್ದು ಬರುತ್ತೆ ಸರ್? JK ಬರುತ್ತಾ, ಸಿಸ್ಟಮ್ ಬರುತ್ತಾ?
ಸರ್, ಇಂಡಿಯನ್ ಟೆಕ್ನಾಲಜಿಗೆ ಹೋಗ್ತಂದ್ರೆ JK ಇರುತ್ತೆ ಸರ್. ಜಪಾನ್ ಟೆಕ್ನಾಲಜಿಗೆ ಹೋಗ್ತಂದ್ರೆ ಬ್ರಿಡ್ಜ್ಸ್ಟೋನ್ ಇದೆ ಸರ್. ಪ್ರೀಮಿಯಂ ಟೈರ್ಗೆ ಹೋಗ್ತೀನಿ ಅಂದ್ರೆ ಬ್ರಿಡ್ಜ್ಸ್ಟೋನ್ ಮತ್ತೆ ಮಿಚಿಲಿನ್, ಪೆರಿಲಿ ಅದೆಲ್ಲ ಒಂದ್ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ ಸರ್. ದುಡ್ಡಿಗೆ ತಕ್ಕಂತೆ ಟೈರ್ ಇರುತ್ತೆ. ನೀವು ನಾರ್ಮಲ್ ರೇಟ್ ಸಾಕು ಅಂತಂದ್ರೆ JKಗೆ ಹೋಗಿ ಸರ್. ಅದಕ್ಕಿನ್ನ ಕಮ್ಮಿ ಬೇಕು ಅಂತ ನಮ್ಮಲ್ಲಿ ಕೆಲ್ಲಿ ಇದೆ ಸರ್. ಗುಡಿಯರ್ ಕೆಲ್ಲಿಗೆ ಹೋಗ್ತೀನಿ ಅಂದ್ರೆ ಇನ್ನ ನೀವು ಕಾಂಪಿಟೇಷನ್ ಎಲ್ಲೇ ಕೇಳಿದ್ರು ಅದಕ್ಕಿನ್ನ ಕಮ್ಮಿ ಇರುತ್ತೆ ಸರ್. ನೀವು ಕಮ್ಮಿಗೆ ಬೇಕು ಅಂತಂದ್ರೆ ಕೆಲ್ಲಿಗೆ ಹೋಗಿ, ಇಲ್ಲ ಮಿಡ್ ವೇರಿಯಂಟ್ಗೆ ಹೋಗ್ತೀನಿ ಅಂತಂದ್ರೆ JKಗೆ ಹೋಗಿ ಸರ್. ಇಲ್ಲ ಅಂತಂದ್ರೆ ಬ್ರಿಡ್ಜ್ಸ್ಟೋನ್ಗೆ ಹೋಗಿ ಸರ್, ಇಲ್ಲ ಮಿಚಲಿನ್ಗೆ ಹೋಗಿ ಸರ್.
ಸರ್, ಒಟ್ಟಾರೆ ಶ್ರೀನಿಧಿ ಎಂಟರ್ಪ್ರೈಸಸ್ ಹೋದ್ರೆ ಗ್ರಾಹಕರು ಯಾವ್ದಾದ್ರು ಒಂದು ಟೈರ್ ಕೊಂಡ್ಕೊಂಡು ಹೋಗ್ಲೇಬೇಕು, ಆ ಥರ ಫೆಸಿಲಿಟೀಸ್ ಇದೆಯಾ?
100%, 100% ಸರ್. ನೀವು ಯಾವುದೇ ಟೈರ್ ತಗೊಳ್ಳಿ, ಫ್ರೀ ಫಿಟ್ಟಿಂಗ್ ಮಾಡ್ಕೊಡ್ತೀನಿ ಸರ್. ನೈಟ್ರೋಜನ್ ಇನ್ಫಿಟ್ಟಿಂಗ್ ಮಾಡ್ಕೊಡ್ತೀನಿ. ನೀವು ಏನೇ ಸರ್ವಿಸ್ ಬೇಕಾದ್ರೂ ಮಾಡ್ಕೊಡ್ತೀನಿ ಸರ್.